ಶರಾವತಿ ಮುಳುಗಡೆ ಸಮಸ್ಯೆಯನ್ನ ಇದು ನಮ್ಮ ಸಮಸ್ಯೆ ಅಲ್ಲ, ಇದು ಶರಾವತಿ ಮುಳುಗಡೆ ಸಮಸ್ಯೆಯನ್ನ ಬಿಜೆಪಿಯವರು ಸಮಸ್ಯೆ ಮಾಡಿದ್, ನಾವಲ್ಲ. ಕಾಗೋಡು ತಿಮ್ಮಪ್ಪ ಸಾಹೇಬರು ಒಂದ್ ಸಾವಿರ ಹಕ್ಕುಪತ್ರ ಕೊಟ್ಟು ಒಂಬತ್ತು ಸಾವಿರ ಮಾತ್ರ ಉಳಿದಿತ್ತು. ಇವರು ಅರ್ಜಿ ಹಾಕ್ತಾನೆ, ಅದನ್ನ ತಡೆ ಹಿಡಿದಾನೆ. ಇವ್ರು ಕಣ್ಣು ಮುಚ್ಚಿಕೊಂಡು ಕೂತ್ಕೊಂಡು ಇದೇ ಮಾಜಿ M L A Halappa, Jnanendra, Raghavendra, rural Ashok Naik ಇವರೇ ಇವರ ಇವರ ಪಾಪದ ಕೊಡ ಅದು, ಅವರೇ ಮಾಡಿರುವಂತದ್ದು. ಈಗ ನಾವು ಅದು ಸುಪ್ರೀಂ ಕೋರ್ಟಿಗೆ ಹೋಗಿದೆ. ಈಗ ನಾವು ಅದು ಅರ್ಜಿ ಹಾಕಿ ಅದನ್ನು ವಜಾಗೊಳಿಸುವಂತ ರೀತಿಯಲ್ಲಿ ನಾವು ಈಗಾಗ ಹೋರಾಟ ಮಾಡ್ತಾ ಇದ್ದೀವಿ. ಮಧು ಬಂಗಾರಪ್ಪನವರು ಸುಮಾರು ಐದು ಆರು ಮೀಟಿಂಗ್ ಮಾಡಿದ್ದಾರೆ. ಎಲ್ಲ ಮಂತ್ರಿಗಳು, ನಮ್ಮ ಖಂಡ್ರೆ ಸಾಹೇಬರು, ಮತ್ತೆ ನಮ್ಮ ಇವರು ಕೃಷ್ಣ ಬೈರೇಗೌಡರು ಎಲ್ಲರೂ ಸೇರ್ಕೊಂಡು ಮೀಟಿಂಗ್ ಮಾಡಿದ್ದಾರೆ. ನಾನು ಹೋಗಿದ್ದೀನಿ. ಒಟ್ಟಿನಲ್ಲಿ ಆ ರೈತರಿಗೆ ಪರಿಹಾರ ಸಿಗ್ಬೇಕನ್ನೋದು ನಮ್ಮ ಉದ್ದೇಶ. ಕೋರ್ಟ್ ಇಲ್ಲ ಅಂದಿದ್ರೆ, ನಮ್ಮ ಸರ್ಕಾರದಲ್ಲಿ ಇದ್ದಿದ್ರೆ ಇಷ್ಟರೊಳಗೆ ಓಕೆ ಮಾಡ್ಬಿಡ್ತಿದ್ದೆ. ಇವರ ಒಂದು ಪಾಪದ ಕೊಡದಿಂದ ಇವತ್ತು ಇಷ್ಟು ಪರಿಸ್ಥಿತಿ ಆಗಿದೆ. ಯಾಕಂದ್ರೆ ಇವ್ರು ರೈತರ ಪರವಾಗಿ ಇರಲಿಲ್ಲ. ಬಿಜೆಪಿ ಅವ್ರು ನೆನ್ಪಿಡ್ಕೊಳ್ಳಿ, ಬಿಜೆಪಿ ಅವ್ರು ಯಾವತ್ತೂ ಹಕ್ಕುಪತ್ರ ಕೊಡಲ್ಲ. ಯಾಕೆ ಹೇಳಿ? ಅವರು ರೈತರು ಉದ್ಧಾರ ಆಗ್ತಾರಂತ. ಆರ್ ಎಸ್ ಎಸ್ ಅವ್ರ ಒಂದು ಉದ್ದೇಶ ಏನ್ ಗೊತ್ತಾ? ಜನರಿಗೆ ಹಕ್ಕುಪತ್ರ ಕೊಡಬಾರ್ದು, ಜನರು ಬದುಕಬಾರ್ದು, ಆ ರೀತಿ ಅವ್ರು ಇರೋದ್ರಿಂದ ತಡೆ ಹಾಕ್ತಾರೆ. ಈ ಈ ಎಂ ಎಲ್ ಎಗಳು ಅವ್ರ ಮಾತು ಕೇಳ್ಕೊಂಡು ಹಕ್ಕುಪತ್ರ ಕೊಡಕ್ ಹೋಗಲ್ಲ. ಹಾಲಪ್ಪ ಎಷ್ಟು ಹಕ್ಕುಪತ್ರ ಕೊಟ್ಟಂತ ಕೇಳ್ರಿ, ಅದಕ್ಕೆ ಕೊಡಲ್ಲ ಅವರು. ಇದು ಇದು ಸಮಸ್ಯೆ ಆಗಿದ್ಬಿಟ್ರೆ ನಮ್ಮಲ್ಲಿ ಯಾವುದು ಸಮಸ್ಯೆ ಇಲ್ಲ. ನಾವಿದ್ದಾಗಂತೂ ಯಾವ ಸಮಸ್ಯೆ ಇರಲಿಲ್ಲ. ಕಾಗೋಡು ತಿಮ್ಮಪ್ಪನವ್ರು ಬೇಕಾದಷ್ಟು ಹಕ್ಕುಪತ್ರ ಕೊಟ್ರು. ಹಂಗಾಗಿ ಈಗ ಮುಳುಗಡೆ ಸಂತ್ರಸ್ತರ ಪರಿಹಾರ ಮಾಡ್ಲಿಕ್ಕೆ ಸರ್ಕಾರದ ಲೆವೆಲ್ ಇಲ್ಲ, ಅದು ಕೋರ್ಟಲ್ಲಿ ಇರೋದ್ರಿಂದ ಅದರ ಮೂಲಕ ಮಾಡ್ತೀವಿ.
ಆರೆಂಜ್ ಮೊಬೈಲ್ಸ್ ಇಲ್ಲಿ ನಿಮಗೆ mobile, T V, washing machine, fridge, fan, mixie ಮತ್ತು ನಿಮಗೆ ಬೇಕಾಗಿರುವಂತಹ ಎಲ್ಲಾ ತರದ ಎಲೆಕ್ಟ್ರಾನಿಕ್ ವಸ್ತುಗಳು ದೊರೆಯುತ್ತದೆ. ಇಲ್ಲಿ ಮೊಬೈಲ್ಗಳಲ್ಲಿ Vivo, Oppo, Redmi, Samsung, iPhone, Nothing ಹಾಗೂ ಎಲ್ಲಾ ತರದ ಮೊಬೈಲ್ ಫೋನುಗಳು ನೀಡಲಾಗುತ್ತದೆ. ನಿಮಗೆ ಉತ್ತಮವಾದ Bluetooth neck band, AirPods, smart sun glasses ಹಾಗೂ ಹಲವಾರು ವಸ್ತುಗಳು ಫ್ರೀ ಗಿಫ್ಟ್ಗಳಾಗಿ ನೀಡಲಾಗುತ್ತದೆ. ಹಾಗೆ ಇಲ್ಲಿ ಝೀರೋ ಕಾಸ್ಟ್ ಇ ಎಂ I ಸೌಲಭ್ಯವು ಲಭ್ಯವಾಗಿದೆ ಮತ್ತು ಸಮಯ ಸಮಯಕ್ಕೆ ಹಲವಾರು ಆಫರ್ಸ್ ದೊರೆಯುತ್ತದೆ. ವೇಟ್ ಯಾರಿಗೆ ಮಾಡುತ್ತಿದ್ದೀರಾ? ಬನ್ನಿ, ನಿಮ್ಮ ಫ್ಯಾಮಿಲಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ವಿಸಿಟ್ ಮಾಡಿ ನಮ್ಮ ಆರೆಂಜ್ ಮೊಬೈಲ್.